ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದೋ. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ ನಲವತ್ತನೇ ಪದ್ಯ. ಏನು ಮಾಡಿದಡೇನು ಕರ್ಮವ ನೀನೊಲಿಯದಿನ್ನಿಲ್ಲವಿದಕನು ಅನುಮಾನವುಂಟೆ ಭ್ರಮರ ಕೀಟ ನ್ಯಾಯದಂದದಲೇ. ನೀನೊಲಿಯ ತೃಣ ಪರ್ವತೋಪುಸಿಯೇನು ನೀ ಪತಿ ಕರಿಸೆ ಬಳಿಕಿನ್ನೇನು ಚಿಂತಿಸಲೇಕೆ ರಕ್ಷಿಸು ನಮ್ಮ ನನವರತ. ಹೇಳ್ತಾರೆ, ಯಾವುದೇ ಕರ್ಮವನ್ನು ಯಾವುದೇ ರೀತಿಯಲ್ಲಿ ಮಾಡಿದರೂ ಸಹ ಅದು ಫಲ ಯಾವಾಗ ಕೊಡುತ್ತೆ ಅಂತಂದರೆ ನೀನು ಅನುಗ್ರಹ ಮಾಡಿದಾಗ ಮಾತ್ರ ಪರಮಾತ್ಮ. ಇಲ್ಲವಾದರೆ ಆ ಕರ್ಮಕ್ಕೆ ಯಾವ ಬೆಲೆಯೂ ಇಲ್ಲ. ಈ ಬಗ್ಗೆ ಸಂದೇಹವೇ ಇಲ್ಲ. ಇದು ಭ್ರಮರ ಕ್ರೀಟ ನ್ಯಾಯದಂತೆ ಇದೆ. ನೀನು ಒಲಿದರೆ ಪರ್ವತವು ತೃಣದಂತೆ ಆಗುತ್ತೆ. ನೀನು ಒಲಿದಾಗ ಚಿಂತೆ ಮಾಡುವುದು ಅನಗತ್ಯಪ್ಪ. ಅಂತಹ ಪರಮಾತ್ಮ ನಮ್ಮನ್ನು ಯಾವಾಗಲೂ ರಕ್ಷಿಸು ಅಂತ ಹೇಳ್ತಾರೆ. ಈ ಪದ್ಯದಲ್ಲಿ ಪರಮಾತ್ಮನ ಅನುಗ್ರಹದ ಹಿರಿಮೆಯನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ನಾವು ಮಾಡುವ ಕರ್ಮ ನಮ್ಮ ಒಳಿತು ಮತ್ತು ಕೆಡುಕಿಗೆ ಕಾರಣ ಅಂತ ತಿಳ್ಕೊಂಡಿರ್ತೇವೆ. ನಾ ಮಾಡಿದ ಕರ್ಮ ಬಲವಂತವಾದರೆ ಎಂಬ ಮಾತು ಇದಕ್ಕೆ ನಿದರ್ಶನ. ಎಲ್ಲ ಕ ಎಲ್ಲವೂ ನಮ್ಮ ಕರ್ಮಕ್ಕನುಸಾರವಾಗಿಯೇ ನಡೆಯುತ್ತೆ. ಉಳಿದವರಿರಲಿ, ಬ್ರಹ್ಮ ಮಹೇಶ್ವರಿ ಮಹೇಶ್ವರಾದಿಗಳು ಸಹ ಕರ್ಮದ ಬಂಧನಕ್ಕೆ ಒಳಗಾಗಿದ್ದಾರೆ. ಈ ಕಲ್ಪನೆ ಮಾಡ್ಕೋಬೇಡ್ರಿ, ಇದು ಸರಿಯಾದ ಸರ್ವಥಾ ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಜಡ ಪದಾರ್ಥವಾದ ಕರ್ಮ ಚೇತನರನ್ನು ಎಂದೂ ನಿಯಂತ್ರಣ ಮಾಡೋದಿಲ್ಲ. ಸ ಕರ್ಮ ಮೊದಲಾದ ಸಕಲಕ್ಕೂ ಮುಖ್ಯ ಪ್ರೇರಕ ಪರಮಾತ್ಮ, ಪ್ರೇರಕ ನಿಯಾಮಕ ಪರಮಾತ್ಮ. ಇದು ವೇದ ಇತ್ಯಾದಿಗಳಲ್ಲಿ ನಿರೂಪಣೆ ಬಂದಿದೆ. ಅದನ್ನೇ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಕರ್ಮ ಎಂಥದೇ ಆಗಿರಬಹುದು, ಅದನ್ನು ಎಷ್ಟೇ ಉತ್ತಮ ಮಟ್ಟದಲ್ಲಿ ನೀವು ಆಚರಿಸಿರ್ಬೋದು, ಆದರೆ ಅದು ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರವಾಗದಿದ್ದರೆ ಆ ಕರ್ಮದಿಂದ ಏನು ಪ್ರಯೋಜನ ಇಲ್ಲ.
ಜ್ಞಾನ ಪ್ರಧಾನವಾದದ್ದು. ಆದ್ದರಿಂದ ಆ ಜ್ಞಾನವೂ ಸಹ ಪರಮಾತ್ಮನ ಅನುಗ್ರಹದಿಂದಲೇ ಸಿಕ್ಕತ್ತೆ. ಆದ್ದರಿಂದ ಸಾಮಾನ್ಯವಾಗಿ ಕರ್ಮವನ್ನು ಕರ್ಮವನ್ನು ಮಾಡಬೇಕು. ಯಾವ ವರ್ಣದಲ್ಲಿದ್ದೇವೆ, ಯಾವ ಆಶ್ರಮದಲ್ಲಿದ್ದೇವೆ, ಆ ಕರ್ಮಗಳನ್ನು ಮಾಡಬೇಕು. ಮಾಡುವಾಗ ನಾನು ಪರಮಾತ್ಮನ ಅಧೀನದಲ್ಲಿದ್ದೇನೆ, ನನ್ನ ವರ್ಣಾಶ್ರಮ ಅನುಸಾರವಾಗಿ ನಾನು ಕರ್ಮ ಕರ್ಮವನ್ನು ಮಾಡ್ತಾ ಇದ್ದೇನೆ ಅಂತ ತಿಳಿದುಕೊಂಡು ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ. ಅವನ ಅನುಗ್ರಹ ಮಾಡಿದಾಗಲೇ ನಮ್ಮ ಕರ್ಮದ ಫಲ ಬರುತ್ತೆ. ಪರಮಾತ್ಮನ ದರ್ಶನ ಆಗ ಆದಾಕ್ಷಣ ಸಂಚಿತ ಕರ್ಮದ ರಾಶಿಯೆಲ್ಲ ಸುಟ್ಟು ಭೂತಾಗುತ್ತಂತೆ. ಆಗಾಮಿ ಕರ್ಮಗಳ ಲೇಪ ಹತ್ತೋದಿಲ್ಲ, ಒದಗೋದಿಲ್ಲ. ಇದು ಪರಮಾತ್ಮನ ಸಾಮರ್ಥ್ಯವನ್ನು ಹೇಳ್ತಾ ಇದ್ದಾರೆ. ಪ್ರಾರಬ್ಧ ಕರ್ಮ ಮಾತ್ರ ಉಳಿದುಕೊಳ್ಳುತ್ತೆ. ಅದನ್ನು ಪಹ ಸಹ ಪರಮಾತ್ಮ ನಾಶ ಮಾಡುವ ಸಾಮರ್ಥ್ಯ ಪರಮಾತ್ಮನಿಗಿದ್ದರೂ ಅದನ್ನು ಅನುಭವಿಸುವ ಅವಕಾಶವನ್ನು ಜ್ಞಾನಿಗಳಿಗೆ ಕೊಟ್ಟು ಆ ಮೂಲಕ ಅವರ ಸಾಧನೆಗೆ ಇನ್ನಷ್ಟು ಮೆರುಗು ಬರುವಂತೆ ಮಾಡ್ತಾನೆ ಅಂತ ಹೇಳ್ತಾರೆ. ಮಾಡಿ ಮೋಕ್ಷದಲ್ಲಿ ಆನಂದಾಶಯವನ್ನು, ಆನಂದದ ಅತಿಶಯವನ್ನು ನೀಡಿ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇತ್ಯಾದಿ ಮಹಾಮಹಾ ಗ್ರಂಥ, ಬ್ರಹ್ಮಸೂತ್ರ ಇತ್ಯಾದಿ ಗ್ರಂಥಗಳು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಕನಕದಾಸರು ಹೇಳ್ತಾರೆ. ಕನಕದಾಸರು ವ್ಯಾಸರಾಜರ ಹಾಗೂ ವಾದಿರಾಜರ ಶಿಷ್ಯ ಶಿಷ್ಯತ್ವವನ್ನು ವಹಿಸಿ ಮಧ್ವ ಸಿದ್ಧಾಂತವನ್ನು ತಿಳಿದುಕೊಂಡು ಬಾಳಿದವರು. ಅದಕ್ಕನುಗುಣವಾಗಿಯೇ ಪರಮಾತ್ಮನ ಪ್ರಸಾದವೇ ಮೋಕ್ಷಕ್ಕೆ ದೊಡ್ಡ ಸಾಧನ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪಾಂಡವರ ರಾಜಸೂಯ ಲೋಕೋತ್ತರವಾಗಲು ಅದು ಶ್ರೀಕೃಷ್ಣ ಹಾಗೂ ವೇದವ್ಯಾಸ ದೇವರ ಅನುಗ್ರಹ. ಸ್ವತಃ ಶ್ರೀಕೃಷ್ಣ, ವೇದವ್ಯಾಸ ಹಾಗೂ ಪರಶುರಾಮ ಮೂರು ರೂಪದಿಂದ ಆ ಯಾಗ ಕಾಲದಲ್ಲಿ ಅಲ್ಲಿದ್ದು ಪರಮಾತ್ಮ ಅವರಿಗೆ ಅನುಗ್ರಹ ಮಾಡಿದ್ದಾರೆ. ಅಂಥದೇ ಯಾಗವನ್ನು ದುರ್ಯೋಧನ ಮಾಡಿದ, ಅದಕ್ಕೆ ಪೌಂಡರೀಕ ಅಂತ ಹೆಸರು. ಅದನ್ನು ಮಾಡಿ ಒಂದು ವರ್ಷದಲ್ಲಿ ಎಲ್ಲ ಸರ್ವ ಬಗೆಯ ವಿನಾಶವನ್ನು ಕಂಡಿದ್ದಾರೆ. ಅದಕ್ಕೆ ಕಾರಣ ಪರಮಾತ್ಮನ ಅನುಗ್ರಹ ಇಲ್ಲದೆ ಪಾಂಡವರ ಮೇಲಿನ ಅಸೂಯೆಯಿಂದ ಮಾಡಿದ್ದರಿಂದ. ಪರಮಾತ್ಮನ ಅನುಗ್ರಹಕ್ಕೆ ಕಾರಣವಾಗದೇ ಇರುವುದರಿಂದ ಹಾಗಾಯಿತು. ಆದ್ದರಿಂದ ಪರಮಾತ್ಮನ ಅನುಗ್ರಹವೇ ಪ್ರಧಾನವಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಪರಮಾತ್ಮ ಅನುಗ್ರಹ ಮಾಡಿದಾಗ ಪರ್ವತದಷ್ಟು ಬಂದಂತಹ ಆಪತ್ತು ಸಹ ಹುಲ್ಲು ಕಡ್ಡಿಯಂತೆ ಹಗುರವಾಗಿ ಪರಿಹಾರ ಆಗುತ್ತೆ. ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮನ ಅನುಗ್ರಹ ಇಲ್ಲದೆ ಇದ್ದರೆ ತೃಣವು ಹುಲ್ಲು ಸಹ ಪರ್ವತದಷ್ಟು ಭಾರ ಆಗುತ್ತೆ. ಪರಮಾತ್ಮನ ಅನುಗ್ರಹ ಇದ್ದರೆ ಪರ್ವತವು ಹುಲ್ಲಿನಂತೆ ಹಗುರವಾಗುತ್ತೆ. ಆದ್ದರಿಂದ ಪರಮಾತ್ಮನ ಅನುಗ್ರಹ ತಪ್ಪಿಸ್ಕೋಬೇಡ, ಪರಮಾತ್ಮನ ಅನುಗ್ರಹವನ್ನು ಪಡಿ. ಇಲ್ಲೇ ಭ್ರಮರ ಕ್ರೀಟ ನ್ಯಾಯದಿಂದ ಹೇಳ್ತಾ ಇದ್ದಾರೆ, ಒಂದು ಗೂಡಿನಲ್ಲಿ ಬಂಧಿತವಾಗಿ ಪೋಷಿತವಾಗುವಂತಹ ಒಂದು ಕೀಟ ಸತತ ಆ ಭ್ರಮರವನ್ನೇ ಚಿಂತಿಸುತ್ತಾ ಮುಂದೆ ಅದು ಭ್ರಮರವಾಗಿ ಹೋಗುತ್ತದೆ. ಇದೇ ಸೃಷ್ಟಿಯ ವೈಶಿಷ್ಟ್ಯ ಅಂತ ಹೇಳ್ತಾರೆ. ಅದರಂತೆ ಭಗವಂತನನ್ನು ಭಕ್ತಿಯಿಂದ ಯಾರು ಯಾವಾಗಲೂ ಚಿಂತನೆ ಮಾಡ್ತಾರೆಯೋ ಅವನು ಮತ್ತೆ ಆ ಜೀವ ಮತ್ತೆ ಹುಟ್ಟಿ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಉದಾಹರಣೆ ಕೊಟ್ಟು ಹೇಳ್ತಾರೆ. ಆದರೆ ಭಗವಂತನು ಚಿಂತಿಸಿದ ಭಗವಂತನೇ ಆಗ್ತಾನೆ ಅಂತ ತಿಳ್ಕೊಬೇಡ್ರಿ, ಆ ಭ್ರಮರವನ್ನು ಬಿಡ್ರಿ. ಇಲ್ಲಿ ಏನು ಹೇಳ್ಬೇಕಾದ್ರೆ ಸಜ್ಜನರ ಸಹವಾಸದಿಂದ ಸಜ್ಜನರಾಗ್ತಾರೆ, ದುರ್ಜನರ ಸಹವಾಸದಿಂದ ದುರ್ಜನರಾಗ್ತಾರೆ ಅಂತ ಹೇಳ್ತಾರೆ. ಪರಮಾತ್ಮನ ಅನುಗ್ರಹ ಇಲ್ಲದೆ ತನಕ ಎಲ್ಲ ಕರ್ಮಗಳು ಪ್ರಯೋಜನ ಕೊಡೋದಿಲ್ಲ. ಅದಕ್ಕೆ ಕನಕದಾಸರ ಹಾಡು, ಜಪವ ಮಾಡಿದರೇನು ತಪವ ಮಾಡಿದರೇನು, ನೀ ಏನು ಮಾಡಿದ್ರು ಆ ಪದ್ಯದಲ್ಲಿ ಇಪ್ಪತ್ತು ಹೇಳ್ತಾ ಇದ್ದಾರೆ, ದಾನ ಮಾಡು, ಅಡವಿಯೊಳಗೆ ಹೋಗಿ ಕೂತ್ಕೊಂಡು ತಪಸ್ಸು ಮಾಡು, ನೀ ಏನು ಮಾಡಿದ್ರು ಕಳವಳಿಸಿ ನೂರೆಂಟು ಹಲಬಿ ಬಲಲು ಬೇಡ ನಳಿನಾಕ್ಷ ಆದಿಕೇಶವನ ನೆನೆ ಮನವೇ. ಹಗಲು ರಾತ್ರಿ ಪ್ರತಿ ಕ್ಷಣಕ್ಕೆ ಅವನು ಕೊಟ್ಟದ್ರಲ್ಲಿ ಸಂತೋಷದಿಂದ ಇದ್ದು ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆ ಮಾಡು, ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡು, ಆಗ ನಿನಗೆ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಮಾಡಲು ಮುನ್ನತ ಪಡೆದಷ್ಟೇ ಎಂಬುದ ಲೋಕದೊಳು ಮತಿಗೆಟ್ಟ ಮಾನವರಾಡುತಿಹರ ಮಾತದಂತಿರಲಿ. ಪಟ್ಟವಾರಿಂದಾಯ್ತು ಧ್ರುವನಿಗೆ ಕೊಟ್ಟವರ ತಪ್ಪೀತೆ ಕುಚಲನಿಗಿಷ್ಟ ಬಾಂಧವ ನೀನು ರಕ್ಷಿಸು ನಮ್ಮ ನನವರತ. ಎಷ್ಟೇ ಪ್ರಯತ್ನ ಪಟ್ಟರು ಫಲ ದೊರೆಯುವುದು ಅವನ ಯೋಗ್ಯತೆಗೆ ಅನುಗುಣವಾಗಿ ಅಂತ ಹೇಳಿ ಲೋಕದಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಬುದ್ಧಿಹೀನರಾದ ಮಾತು ಮನುಷ್ಯರ ಆ ರೀತಿ ಮಾತಾಡ್ತಾರೆ, ಅದಕ್ಕೆ ಮಹತ್ವವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಧ್ರುವನಿಗೆ ಯಾರಿಂದ ಪಟ್ಟ ಸಿಕ್ತಪ್ಪ? ಕುಚೇಲ ಸುಧಾಮನಿಗೆ ಶ್ರೀಕೃಷ್ಣ ಒಳದು ಕೊಟ್ಟ ವರ ತಪ್ಪಿತೇನು? ಆದ್ದರಿಂದ ಪರಮಾತ್ಮನೇ ನಮ್ಮ ಎಲ್ಲ ಇಷ್ಟವನ್ನು ಪೂರೈಸುವಂತಹ ಬಾಂಧವ, ಅವನೇ ಬಂಧು. ಅಂತಹ ಶ್ರೀಕೃಷ್ಣ ನಮ್ಮನ್ನು, ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹಿಂದಿನ ಪದ್ಯದಲ್ಲಿ ಕರ್ಮದ ಇತಿಮಿತಿಗಳನ್ನು ಹೇಳಿದರು. ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮ ಅನುಗ್ರಹ ಮಾಡಿದಾಗ ಸಾಮಾನ್ಯ ಕರ್ಮವೂ ಸಹ ಮಹಾಫಲವನ್ನು ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆಗಳನ್ನು ಕೊಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಕರ್ಮಕ್ಕೆ ತಕ್ಕಂತೆ ಫಲ ಎಂಬುದು ಲೋಕದಲ್ಲಿ ನಿಯಮವಾಗಿದೆ. ಆದರೆ ಮುಖ್ಯ ಫಲದಾಯಕನಾಗಿರುವಂತಹ ಪರಮಾತ್ಮ ಅನುಗ್ರಹ ಮಾಡಿದಾಗಲೇ ಆ ಸಾಮಾನ್ಯ ಕರ್ಮವು ಅಸಾಮಾನ್ಯವಾದ ಫಲವನ್ನು ಕೊಡುತ್ತೆ. ಆದ್ದರಿಂದ ಪರಮಾತ್ಮನ ಅನುಗ್ರಹ ಇಲ್ಲಿ ಮುಖ್ಯವಾಗಿದೆ. ಧ್ರುವನ ವಯಸ್ಸು ಎಷ್ಟು? ಐದು ವರ್ಷದ ಬಾಲಕ ಅವನು. ಅವನು ಮಾಡಿದ ಸಾಧನೆ ಕೇವಲ ಆರು ತಿಂಗಳ ಮಾತ್ರ. ವಾಸುದೇವ ಮಂತ್ರವನ್ನು ಜಪಿಸಿದ್ದಾನೆ.
ಎಷ್ಟು ಸುಧಾರಿಸಿರ್ಬೇಕು ಅಂತಂದರೆ ಮೂವತ್ತಾರು ಸಾವಿರ ವರ್ಷಗಳಷ್ಟು ಇಡೀ ಭೂಲೋಕದ ಅಧಿಪತಿಯಾಗಿದ್ದಾನೆ. ಕೋಟ್ಯಾಂತರ ವರ್ಷಗಳ ಧ್ರುವ ನಕ್ಷತ್ರದ ಸ್ವಾಮಿಯಾಗಿದ್ದಾನೆ. ಹಾಗೆ ಶಾಶ್ವತವಾಗಿ ವೈಕುಂಠ ವಿಷ್ಣು ಲೋಕದಲ್ಲಿರ್ತಾನೆ. ಮೇಲ್ನೋಟಕ್ಕೆ ಸಾಧನೆ ಅಲ್ಪ ಎನಿಸಬಹುದು, ಆದರೆ ಫಲ ನೋಡ್ರಿ ಎಷ್ಟಿದೆ. ಇದಕ್ಕೆ ಕಾರಣ ಪರಮಾತ್ಮನ ಅನುಗ್ರಹ. ಆದ್ದರಿಂದ ಅವನ ಅನುಗ್ರಹಕ್ಕಿರುವ ಮಹತ್ವ ಬೇರೆ ಯಾವುದಕ್ಕೂ ಸರ್ವಥಾ ಎಂದು ಯಾವ ಕಾಲಕ್ಕೂ ಇಲ್ಲ. ಕುಚೇಲ ಸುಧಾಮ ಒಬ್ಬ ಬಡ ಬ್ರಾಹ್ಮಣ, ಉಡಲು ಬಟ್ಟೆ ಇರಲಿಲ್ಲ ಅವನಿಗೆ, ದರಿದ್ರದವನು. ಶ್ರೀಕೃಷ್ಣನಿಗೆ ತಗೊಂಡು ಸಮರ್ಪಿಸ್ಲಿಕ್ಕೆ ಏನು ತೊಗೊಂಡೋಗಿದ್ದ? ಒಂದು ಹಿಡಿ ಅವಲಕ್ಕಿ ಮಾತ್ರ, ಅದು ಒಣ ಅವಲಕ್ಕಿ. ಆದರೆ ಅವನಿಗೆ ದಬ್ ಲಭಿಸಿದ್ದು ಅಖಂಡ ಐಶ್ವರ್ಯ. ಇದೇ ರೀತಿಯಾಗಿ ಧ್ರುವನ ಚರಿತ್ರೆ ಮೇಲ್ನೋಟಕ್ಕೆ ಅಲ್ ಅತ್ಯಲ್ಪ ಸಾಧನೆ ಅನಿಸ್ಬೋದು, ಸಿದ್ಧಿ ಮಾತ್ರ ಅವನಿಗೆ ಎಷ್ಟು ಸಿಕ್ಕಿದೆ ಅಂದರೆ ನಮ್ಮ ಊಹೆಗೂ ನಿಲ್ಕೋದಿಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ಪರಮಾತ್ಮ ಶ್ರೀಕೃಷ್ಣನ ಅನುಗ್ರಹ. ಇದಕ್ಕೆ ವಿರುದ್ಧವಾಗಿ ಮಹಾಭಾರತದಲ್ಲಿ ಬರೆಯುತ್ತೆ ಬರುತ್ತೆ, ದುರ್ಯೋಧನ ಸಕಲ ಭೋಜ್ಯ ಪದಾರ್ಥಗಳನ್ನು ಸಿದ್ಧಪಡಿಸಿ ನೀಡಿ ಕೊಡ್ತಾನೆ ಶ್ರೀಕೃಷ್ಣನಿಗೆ, ಬಾರಪ್ಪ ಊಟ ಮಾಡುತ್ತೆ. ಆದರೆ ಕೃಷ್ಣ ಕೃಷ್ಣ ಅದನ್ನು ಕಣ್ಣೆತ್ತಿಯೂ ನೋಡೋದಿಲ್ಲ. ಕಾರಣ ದುರ್ಯೋಧನ ಮೇಲೆ ಒಲಿಯದೇ ಇರುವುದು, ಅವನಿಗೆ ಅನುಗ್ರಹ ಮಾಡದೇ. ಹೀಗೆ ಪರಮಾತ್ಮನ ಅನುಗ್ರಹ ಒಂದಿದ್ದಲ್ಲಿ ಸಾಧನೆ ಅಲ್ಪವಾದರೂ ಮಹತ್ತರವಾದ ಫಲ ಸಿಕ್ಕತ್ತೆ ಅಂತ ಹೇಳ್ತಾರೆ. ಇಲ್ಲದೇ ಇದ್ದರೆ ಮಹತ್ತರವಾದ ಸಾಧನೆ ಇದ್ದರೂ ಅದೆಲ್ಲ ಅನರ್ಥ ನಿಷ್ಫಲವಾಗತ್ತೆ, ಅನರ್ಥಕರ. ಧ್ರುವ ತನ್ನ ಹಿಂದಿನ ಜನ್ಮದಲ್ಲಿ ಕೇವಲ ಆರು ತಿಂಗಳ ಕಾಲದಷ್ಟು ಸಾಧನೆ ಮಾತ್ರ ಮಾಡಿದ್ದ ಅಂತ ಹೇಳಿ ವಿಷ್ಣು ಪುರಾಣದಲ್ಲಿ ಬಂದಿದೆ. ಆದರೂ ಪರಮಾತ್ಮ ಅವನಿಗೆ ಅನುಗ್ರಹ ಮಾಡೋದರಿಂದ ಧ್ರುವನು ಉದ್ಧಾರಕ್ಕೆ ಧ್ರುವನ ಉದ್ಧಾರಕ್ಕೆ ಕಾರಣವಾಗಿದೆ. ಆದ್ದರಿಂದ ಮುಖ್ಯವಾಗಿ ಕಾರಣವಾದ ಕರ್ಮವಲ್ಲ, ಪರಮಾತ್ಮನ ಅನುಗ್ರಹ ಅಂತ ತಿಳ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಇದನ್ನೇ ಇಷ್ಟ ಪರಮಾತ್ಮ ನೀನೇ ಸರ್ವನಾಗಿದ್ಯಪ್ಪ. ತಂದೆ ತಾಯಿ ಬಂಧು ಬಳಗ ವಿದ್ಯಾ ಎಲ್ಲವೂ, ದುಡ್ಡು ದುಗಾಣಿ ಎಲ್ಲವೂ ಸರ್ ಪರಮಾತ್ಮ ನೀನೇ ಅಂತ ಹೇಳಿ ಆ ಪರಮಾತ್ಮನಲ್ಲಿ ಭಕ್ತಿ ಇಟ್ಟು ಬದುಕಬೇಕು ಅಂತ ಹೇಳ್ತಾ ಇದ್ದಾರೆ. ನೀನೊಲಿದ ಬಳಕಿನ್ನು ಪಾತಕ ಉಂಟೆ ರಕ್ಷಿಸು ಅಂತ ಹೇಳಿ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ತನ್ನ ದೇಹಾತುರದ ಲಡವೆಯೊಳನ್ಯರನು ಸಂಹರಿಸುತ್ತಿರೆ ನಿನ್ನ ನಾಮದೊಳಧಿಕವೆರಡಕ್ಷರವ ಬಣ್ಣಿಸುತ್ತಾ ಧನ್ಯನಾದನು ಮುನಿಕುಲದಿ ಸಂಪನ್ನನಾದನು ನೀನೊಲಿದ ಬಳಕಿನ್ನು ಪಾತಕ ಉಂಟೆ ರಕ್ಷಿಸು ನಮ್ಮ ನನವರತ. ವಾಲ್ಮೀಕಿ ಋಷಿಗಳು ಮೊದಲು ತಮ್ಮ ದೇಹದ ಪೋಷಣೆಯ ಮೇಲಿನ ಬಯಕೆಯಿಂದ ಅಡವಿಯಲ್ಲಿ ಇತರನ್ನು ಸಂಹರಿಸಿ ಬದುಕುತ್ತಿದ್ದಾಗ ಅವರು ನಿನ್ನ ನಾಮದಲ್ಲಿನ ಎರಡಕ್ಷರವನ್ನು ಬಣ್ಣಿಸುತ್ತಾ ಧನ್ಯರಾದರು ಅಂತ ಹೇಳಿ. ಅಷ್ಟೇ ಅಲ್ಲ, ಮುನಿಕುಲದಲ್ಲಿ ಸೇರಿದರು. ನೀನು ಒಲಿದ ಮೇಲೆ ಯಾವ ಪಾತಕವೂ ಉಳಿಯೋದಿಲ್ಲ ಪರಮಾತ್ಮ ಅಂತ ಪರಮಾತ್ಮ ರಕ್ಷಿಸು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಪರಮಾತ್ಮನ ನಾಮದ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ರತ್ನಾಕರ ಅಂತ ಹೇಳಿ ವರುಣನ ಮಗ, ಅವನು ದುಷ್ಟರ ಸಹವಾಸದಿಂದಾಗಿ ಕೆಟ್ಟ ಮಾರ್ಗವನ್ನು ಹಿಡಿದು ಬೇಟೆಗಾರಾಗ್ತಾನೆ. ತನ್ನ ಜೀವನ ನಿರ್ವಹಣೆಗಾಗಿ ಅವನೇನು ಮಾಡ್ತಾನೆ ಅಂದರೆ ಇನ್ನೊಬ್ಬರಿಗೆ ತ್ರಾಸು ಕೊಡ್ತಾ ಬದುಕಿರ್ತಾನೆ. ಮುಂದೆ ಮುನಿಗಳ ಋಷಿಗಳ ಸಂಪರ್ಕದಿಂದಾಗಿ ತಪ್ಪು ತಿ ಗೊತ್ತಾಗುತ್ತೆ. ಆಮೇಲೆ ತಪ್ಪನ್ನು ತಿಳಿದುಕೊಂಡು ಪಶ್ಚಾತ್ತಾಪದಿಂದ ಸನ್ಮಾರ್ಗಕ್ಕೆ ಬರ್ತಾನೆ. ಅವರು ಮುನಿಗಳು ಉಪದೇಶಿಸಿದಂತೆ ರಾಮ ಎಂಬ ಶ್ರೀಹರಿಯ ನಾಮವನ್ನು ಸಾವಿರಾರು ವರ್ಷಗಳ ನಿರಂತರವಾಗಿ ಜಪಿಸ್ತಾ ಇರ್ತಾರೆ. ಸುದೀರ್ಘವಾದ ತಪಸ್ಸಿನಲ್ಲಿರ್ತಾರೆ. ಅವರ ತಪಸ್ಸು ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ದರ್ಶನವಿತ್ತು ಅವರಿಗೆ ಉದ್ಧಾರ ಮಾಡ್ತಾರೆ. ಆಗ ಆ ವೇಳೆಗೆ ಎಷ್ಟು ತಪಸ್ಸು ಮಾಡಿದ್ರು ಅಂದರೆ ಅವ್ರ ಮೇಲೆ ಹುತ್ತೆ ಬೆಳೆದ್ಬಿಟ್ಟಿತ್ತಂತೆ. ವಾಲ್ಮೀಕ ಅಂತಾರೆ ಹುತ್ತಿಗೆ. ಆ ಕಾರಣದಿಂದಾಗಿ ಅವರಿಗೆ ವಾಲ್ಮೀಕಿ ಅಂತ ಹೆಸರು ಬಂತು. ಮುಂದೆ ಅವರು ರಾಮಾಯಣವನ್ನು ರಚಿಸಿ ಅಮರರಾಗಿದ್ದಾರೆ.
ಅವರಿಗಷ್ಟೇ ಅಲ್ಲ, ಆ ರಾಮಾಯಣ ಎಂಥ ಬರೆದಿದ್ದಾರೆ ಅಂತಂದರೆ ರಾಮಾಯಣದ ಪಠನೆಯಿಂದ ಯಾರು ಪಠನೆ ಮಾಡ್ತಾರೆ ಅವರ ಪಾಪವೂ ನಾಶವಾಗುತ್ತೆ. ರಾಮ ಎಂಬ ಎರಡಕ್ಷರದ ಮಹಿಮೆ ಅಂತ ಹೇಳಿದ್ದಾರೆ. ಇದು ಮಹರ್ಷಿಗಳಲ್ಲಿ ಒಬ್ಬನಾಗಿ ಪರಗಿ ವಾಲ್ಮೀಕಿ ಋಷಿಗಳು ಮಾಡಿದಂತಹ ಸಾಧನೆ. ಭಾಗವತದಲ್ಲಿ ಅಜಾಮಿಳನಂತೆ ಪ್ರಾರಬ್ಧವಶಾತ್ ದುಷ್ಟರ ಸಂಘಕ್ಕೆ ಒಳಗಾಗಿ ಕ್ರೂರ ಕ್ರೂರವಾದ ಕಾರ್ಯಗಳಲ್ಲಿ ತೊಡಗಿದಂತಹ ಮಹಾಪಾತಕಿ ಎನಿಸಿದಂತಹ ಅವನು ರಾಮನಾಮವನ್ನು ಜಪಿಸಿ ಉದ್ಧಾರ ಆಗಿದ್ದಾನೆ ಅಂತ ಬರ್ತದೆ. ಪರಮಾತ್ಮನ ನಾಮೋಚ್ಚರಣೆ ಪಾಪ ಪರಿಹಾರಕವಾದ್ದರಿಂದ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಸತತ ಮಾಡ್ತಾ ಇರಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮನ ಸತತ ಸ್ಮರಣೆ ಮಾಡುವವರಿಗೆ ಪಾಪ ಬರೋದಿಲ್ಲ, ಮೊದಲಿಗಿದ್ದ ಪಾಪಗಳು ಸಹ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ನಾಮದೊಳಗೆ ಎರಡಕ್ಷರವ ಹೇಳ್ತಾರೆ, ಎರಡಕ್ಷರ ರಾಮ ಅಂತ ಮಂತ್ರವನ್ನು ಉಪಯೋಗಿಸಿದರೆ ಉಚ್ಚರಿಸಿದಾಗ ವಾಲ್ಮೀಕಿ ಉದ್ಧಾರ ಆಗಿದ್ದು ಗೊತ್ತಾಗ್ತಾ ಇದೆ. ಹರಿಕಥಾಂಸಾರದಲ್ಲೂ ಹೇಳಿದ್ದಾರೆ, ಏನು ಕರುಣವು ತನ್ನವರಲಿ ದಯಾನಿಧಿಗೆ ಸದ್ಭಕ್ತ ಜನರತಿ ಹೀನ ಕರ್ಮವ ಮಾಡಿದರು ಸರಿ ಸ್ವೀಕರಿಸಿ ಪೊರೆವಾ ಪ್ರಾಣಹಿಂಸಕ ಲುಬ್ಧಕಗೆ ಸುಜ್ಞಾನ ಪಾಲಿಸಿ ತನ್ನ ಮಹಿಮೆ ಪುರಾಣ ರೂಪದಿ ಪೇಳಿಸಿದ ರಘುಸೋನು ಸುಚರಿತ್ರ. ನೋಡ್ರಿ, ವಾಲ್ಮೀಕಿ ಋಷಿಗಳು ಪರಮಾತ್ಮನ ಕರುಣಾ ಸಮುದ್ರ ತೋರಿಸ್ತಾ ಇದೆ. ಮಾಡಬಾರದ ಕರ್ಮಗಳೆಲ್ಲ ಮಾಡಿದರು, ಆದರೂ ಅವನಿಗೆ ಜ್ಞಾನವನ್ನು ಕೊಟ್ಟು ತನ್ನ ಮಹಿಮೆಯನ್ನು ತಿಳಿಸಿ ಅವರಿಂದ ರಾಮಾಯಣವನ್ನು ಬರೆಸಿದ್ದ ಪರಮಾತ್ಮ. ಅದನ್ನೇ ಪುರಂದಾಸರು ರಾಮ ಎನ್ನುವ ಎರಡಕ್ಷರದ ಮಹಿಮೆಯನ್ನು ಪಾಮರೇನು ಬಲ್ಲರು ಅಂತ ಹೇಳ್ತಾ ಇದ್ದಾರೆ. ಸಾಮಾನ್ಯರಿಗೆ ಗೊತ್ತಾ, ಏ ರಾಮ ಅಂದ್ಬಿಟ್ಟು ರಾಮ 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 ಅಂದ್ಬಿಟ್ಟು ಆಗ್ಬಿಡುತ್ತಾ ಅಂತಾರೆ. ಅದು ಆ ಎರಡಕ್ಷರದ ಮಹಿಮೆ ಸಾಮಾನ್ಯರಿಗೆ, ಬುದ್ಧಿಗೇಡಿಗಳಿಗೆ ಏನು ಗೊತ್ತಾಗುತ್ತೆ. ಇನ್ನೊಂದು ಪದ್ಯದಲ್ಲಿ ರಾಮನಾಮವ ನೆನೆ ಮನವೇ ರಾಮ ಎಂದವನೇ ಧನ್ಯನೆಂದು ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ದಾಸರು ಹೇಳ್ತಾ ಇದ್ದಾರೆ, ರಾಮ ಎಂ ರಾಮ ರಾಮ ಎಂಬ ನಾಮವನ್ನು ಅನವರತ ತಾಮಸವ ಬಿಟ್ಟು ನೆನೆಯಿರೋ ಮನುಷ್ಯರೇ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ ಎಷ್ಟು ಹೇಳ್ತಾ ಇದ್ದಾರೆ.
ಆದ್ದರಿಂದ ಆ ಪರಮಾತ್ಮನ ಸ್ಮರಣೆಯನ್ನು ಸತ ಮಾಡ್ತಾ ಇರ್ತಾರೆ. ಇದರ ವಿವರಣೆಯನ್ನು ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.